ಹೆಂಗೆ ಫೀಲ್ ಮಾಡ್ಕೊಂಡು ಕುಡಿತೀಯ? ಅಯ್ಯೋ ಅಯ್ಯೋ ಅಯ್ಯೋ.
ನಿನ್ ಸಿಪ್ಪೆ ಎದ್ಬಿಟ್ಟ, ಸಿಪ್ಪೆ ಎದ್ಬಿಟ್ಟ ಒಬ್ರು.
ಹಾಂ, ಹ್ಞೂ ಹ್ಞೂ ಹೆಜ್ಜಿಲ್ಲ.
ಸಿಪ್ಪೆ ಸ್ಮೆಲ್ ಬರಬಾರ್ದು, ಅದು ಚೆನ್ನಾಗಿ ಹಿಂಗ್ ಉಚ್ಕೋಬೇಕು ನೆಲಕ್ಕೆ.
ಚೆನ್ನಾಯ್ತಾ?
ಆ ಸೊಗಡು ಬರ್ದಂಗೆ.
ಸಾಕಾ? ಹಾಂ, ಸಾಕಾ ನಿಕ್ಷಾ? ಚೆನ್ನಾಗಿತ್ತಾ? ನಿಜ?
ಬಾ, ಅಲ್ಲಿ ತೊಳೆಯಕಿಡು. ನೀರು ನೀರಲ್ಲಿ ಆಟ ಆಡ್ಬೇಡ, ಹಿಂಗ್ ಜಗ್ಲಿ ಕುತ್ಕೊಂಡು ಒಂದ್ ಸ್ವಲ್ಪ ತಾ ಬಂದ್ಬಿಟ್ಟು ಆಟ ಆಡವ. ಅಲ್ಲಿ ಸೊಪ್ಪು ಎಲ್ಲ ತಗೊಂಡೋಗಿ.
ಏನು? ಏ ಯಾಕೆ? ಏನು ನಂಗೆ ಮಾಡೋದು ಗೊತ್ತು, ಹೋಗು.
ಊಟ ಮಾಡ, ಊಟ ಮಾಡ,
ಓ ಬೆಲ್ಟ್ ಹಿಡ್ಕೊಬಂದು ನಿಂತಿರೋದು ನೋಡು.
ಊಟ ಬೇಗ ಬೇಡ.
ಬೇಡ ನನಗೆ, ಹೋಗು.
ಊಟ ನಾನು ಹೋಗ್ತೀನಿ,
ನೀವು ಹೋಗು,
ಹೋಗೋಣ.
ಹೋಗು.
ಬೇಡ ಬೇಕಾ
ಬೇಡ ಬೇಡ ನೇಕ್ಷಾ,
ಇನ್ನು
ನಂಗೆ ಇದು ಬೇಡ, ಬೇರೆ ಕೊಡು.
ಹ್ಞೂ
ಇದು ಬೇಡ, ಚಪಾತಿ ಮಾಡಿಕೊಡು.
ಚಪಾತಿ ಇವಾಗ ಬಾ.
ಹ್ಞೂ, ನಂಗೆ ಚಪಾತಿ ಬೇಕು.
ಅದೇ ತಡಿ
ಎಲ್ಲಿ ಮಾಡಿಕೊಡ್ತೀಯ? ಏನು ಬೇಕು?
ಕೊಟ್ಟು
ನನಗೆ ಮಾತ್ರ ತಂದು ಕೊಡ್ತೀನಿ ಅಂತ ಹೇಳ್ತು ಅಪ್ಪ. ಮತ್ತು ನಿಂಗೂ ಬೇಕಾ?
ಹ್ಞೂ ಚಕ್ಕಿ ಕೊಡು, ಚಕ್ಕಿ
ಏನು ಬೇಕು? ಆಮೇಲೆ? ಹಾಂ, ಆಮೇಲೆ
ಮಾಡ
ಎಂತ?
ಮಾಡು ಚಕ್ಕಿ
ಹಾಂ, ಚಾಕಿ. ಆಮೇಲೆ ನೆಕ್ಸ್ಟ್ ಎಂತದ? ಏನೇನು? ಆಮೇಲೆ ನನಗೆ ನಿಂಗೆ ಬೇಕಾ? ಕೊಡಲ್ಲ. ಪಪ್ಪ ಹೇಳ್ತು, ರೇಖಾ ನಿನಗೆ ಮಾತ್ರ ತಂದು ಕೊಡ್ತೀನಿ, ಜ್ಯೂಸ್ ತಂದು ಕೊಡ್ತೀನಿ, ಕೇಕ್ ಬೇಕಾ, ಚಾಕಿ ಬೇಕಾ ಅಂತ ಕೇಳ್ತಿತ್ತು.
ನಂದು ಕೊಡು.
ನೀನು ಹೇಳಿದ್ದು ಕೇಳಲ್ವಲ್ಲ. ಇದಕ್ಕೆ ಹೋಗ್ತೀಯಾ?
ಹಾಂ
ಅಂಗನವಾಡಿಗೆ ಹೋಗ್ತೀಯಾ? ಸ್ಕೂಲ್ಗೆ ಹೋಗ್ತೀಯಾ? ನೇಕ್ಷಾನ ನಾನು ಇನ್ನೂ ಮಾತಾಡ್ಸಲ್ಲ ಫ್ರೆಂಡ್ಸ್, ಅವಳು ನನಗೆ ಬೇಡ. ನಾವು ಬೇರೆ ಪಾಪನ ಕರ್ಕೊಂಬರ್ತೀವಿ. ನೇಕ್ಷಾ ಅಂದರೆ ಇಷ್ಟ ಇಲ್ಲ ನಮಗೆ.
ನಾನು
ಬೇಡ ನೀನು,
ಪಿಕ್ಕಿ ಒಡಬೇಕಾ
ಬೇಡ ನೀನು.
ಒಡಬೇಕಾ ಒತ್ತೆ ಬೇಕಾ?
ನೇಕ್ಷ ಬೇಡ.
ಒತ್ತೆ ಬೇಕಾ?
ನಿಂಗೆ ಬೇಕಾ ಒದೆ?
ಒದೆ.
ನಿನಗೆ ಒದೆ ಬೇಕಾ?
ಅಮ್ಮ ಒತ್ತೆ ಬೇಕಾ?
ನೇಕ್ಷ ಒದೆ ಬೇಕಾ?
ಅಮ್ಮ ಒತ್ತೆ ಬೇಕಾ? ಒತ್ತೆ ಬೇಕಾ?
ನೇಕ್ಷ ಒದೆ ಬೇಕಾ?
ಬೇಕಾ?
ಈಗ ನೀನು ನಾನು ಮಾತಾಡಿಸ್ಬೇಕಾ? ಮಾತಾಡಿಸ್ಬೇಕು. ನಿಂಗೆ ನಾನು ಬೇಕಾ ಬೇಡ? ನೀನು ಚೆನ್ನಾಗಿದೀಯಾ? ಹಾಂ, ನೀನು ಚೆನ್ನಾಗಿದ್ದೀಯಾ? ನೇಕ್ಷ ಚೆನ್ನಾಗಿಲ್ಲ ಅಲ್ಲ ಫ್ರೆಂಡ್ಸ್? ಚೆನ್ನಾಗಿಲ್ಲ ನೇಕ್ಷ. ನೋಡಿ ಹೆಂಗಿದ್ದಾಳೆ. ಅಯ್ಯೋ, ಮೂಗು ಚೆನ್ನಾಗಿಲ್ಲ, ಬಾಯಿ ಚೆನ್ನಾಗಿಲ್ಲ, ಏನು ಚೆನ್ನಾಗಿಲ್ಲ. ಮತ್ತು ಈಗ ಏ ನನ್ನ ಮಗಳು ಚೆನ್ನಾಗಿದ್ದಾಳ ಅಲ್ವೇನೋ? ಏನು ಕ್ಯೂಟಾಗಿದ್ದಾಳಲ್ಲ. ಚೆನ್ನಾಗಿದೆಯಾ ನೇಕ್ಷ ನೀನು?
ಹ್ಮ್ ಹ್ಮ್
ಚೆನ್ನಾಗಿದೆಯಾ? ಸುಳ್ಳು. ಏನು
ಅಲ್ಲಿ
ಏನು ಹಚ್ಕೊಂಡಿದ್ದೀರಾ? ಏನು ಹಚ್ಕೊಂಡ್ರು?
ಶಾಂಪು.
ಶಾಂಪು ಹಚ್ಕೊಂಡ್ರಾ?
ಏಯ್ ಪಂಪೆಕ್ಕನ ಶಾಂಪುನಾ?
ಹ್ಞೂ, ಶಾಂಪು ಹಚ್ಕೊಂಡ್ರಾ?
ಏನು ಶಿರಕ ಚಾಯ್ ಕೇಮನೆ ಕುಮೆ.
ನಿಜ?
ಹ್ಮ್
ಅಯ್, ಹಂಗೆಲ್ಲ ಮಾಡಬಾರ್ದು.
ನಾನು ಹಾ
ಹ್ಞೂ, ಅಯ್ಯೋ, ಹಂಗೆ ಮಾಡಿ ಸುಮ್ಮನೆ ಹಿಂಗೆ ಒರೆಸ್ಕೋಬೇಕು, ಹಂಗೆಲ್ಲ ಮಾಡಬಾರ್ದು. ಸುಬ್ಬ ಭಟ್ಟರ ಮಗಳೇ,
ಅಯ್ಯೋ ಪತ್ತು ಆಯ್ತು.
ಆ? ಸುಬ್ಬ ಭಟ್ಟರ ಮಗಳೇ,
ಅಯ್ಯೋ ಆಟು ಆಟು ಆಟು.
ಇದೆಲ್ಲ ನಂದೆ ತಗೊಳ್ಳೆ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೆ ತಗೊಳ್ಳೆ. ಎಲ್ಲ ತೋರಿಸಿ. ಏನಾಗಿದೆ? ಅಯ್ಯೋ, ಮುರ್ದೆ ಹೋಯ್ತಲ್ಲ ನೇಕ್ಷ. ಎಲ್ಲ ತೊಡಿಲ್ ನೋಡೋಣ. ಅಯ್ಯೋ, ನೇಕ್ಷನ್ ಕೈ ಫುಲ್ ಕುಯ್ಕೊಬಿಟ್ಟೈತೆ ಪಾಪ. ತೋರಿಸು ಅಲ್ಲಿ, ಎಲ್ಲ ತೋರ್ಸು. ಎಲ್ಲಿ ಕಾಣಿಸ್ತಿಲ್ಲ, ಇಲ್ಲಿ ಕುತ್ಕೊಂಡು ತೋರಿಸು. ಎಲ್ಲ ಇಲ್ಲಿ ನೋಡಿ. ಅಯ್ಯೋ, ಮುರಿದೋಗ್ಬಿಟ್ಟಿದೆ ಪಾಪ. ಅಯ್ಯೋ, ಆಮೇಲೆ ನೆಕ್ಸ್ಟ್ ಇನ್ನೆಲ್ಲೆಲ್ಲಿ ಗಾಯ ಆಯ್ತು ತೋರ್ಸು. ಅಲ್ಲೂ ಗಾಯ ಆಗಿದೆಯಾ?
ಅಲ್ಲಿ ಗಾಡಿ.
ಇಷ್ಟಿಷ್ಟೇ ಇಷ್ಟಿಷ್ಟೇ ಆಗಿರೋದು, ಅದನ್ನೇ ಏನೋ ಆಗಿದೆ ಅಂತ ಓವರ್ ಮಾಡ್ತಾಳೆ ನೋಡಿ. ಇಲ್ಲೂ ಗಾಯ ಆಗಿದೆ ಅಂತೆ.
ಕೈ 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 ಅಲ್ಲಿ ಅಲ್ಲ ಅಲ್ಲ
ಬ ಈಗೇನು ಹಾಸ್ಪಿಟ್ಲಿಗೆ ಹೋಗೋಣ? ಮತ್ತೆ ಎಲ್ಲಿಗೆ ಹೋಗೋಣ? ಬ್ಯಾಂಡೇಜ್ ಹಾಕ್ಲಾ? ಕಿರುಚಬಾರ್ದಂಗೆಲ್ಲ. ಏನು ಮಾಡ್ಬೇಕು ಹೇಳಿ ನನಗೆ, ಏನು ಮಾಡೋಣ? ಅಯ್ಯೋ ನನಗೂ ಐತೆ ಗಾಯ ನೋಡು. ನನಗೂ ಆಗಿಲ್ವಾ?
ಇಲ್ಲ.
ಆಗಿಲ್ಲ? ನಿನಗಾಗಿತ್ತಾ? ಎಲ್ಲಿ ತೋರಿಸು. ನಿನಗೂ ಆಗಿಲ್ಲ ನೋಡು, ನನಗೂ ಆಗಿಲ್ವಾ? ಇಲ್ಲಿ ಐತೆ ನೋಡು, ಇಲ್ಲಿ ನನಗೂ ಗಾಯ ಆಗಿಲ್ಲ ನಿನಗೂ. ಮತ್ತೆ ನನಗೂ ಆಗೈತೆ ನೋಡು. ನಿನಗೆ ಮಾತ್ರ ಆಗಿತ್ತಾ? ನನಗೆ ಆಯಿತು ಬಿಡು ಎದ್ದ. ಅಯ್ಯೋ ಪಾಪ ನೆಕ್ಸ್ಟ್ ನೋಡಿ ಎಷ್ಟೊಂದು ಆಗ್ಬಿಟ್ಟಿದೆ. ಬಾಯಲ್ಲಿ ಚಿನ್ನು, ಮತ್ತು ಚಿನ್ನು ಬಾಯಲ್ಲಿ ಇಲ್ಲ ನೋಡು. ನಾನು ನೆಕ್ಸ್ಟ್ ಬಾಯಲ್ಲಿ ನಾನು ನಿನಗೇನೋ ಕೇಳ್ತೀನಿ, ಹೇಳ್ತೀಯಾ? ಹಾಂ ಕುಚ್ಚು. ನಿಂಗೆ ನಾನು ಬೇಕಾ? ನಿಜ ಅಲ್ಲ, ನಿಂಗೆ ನಾನು ಬೇಕಾ ಬೇಡ? ಹಾಂ, ನನಗೆ ನೀನು ಬೇಡ. ತಡಿ, ನಿನಗೆ ನಾನು ಬೇಕಾ ಬೇಡ? ನನಗೆ ನೀನು ಬೇ ಬೇ ಡ ಬೇಡ. ನೀನು ನನಗೆ ಬೇಡ. ಆಯಿತು ನೆಕ್ಸ್ಟ್ ನಿನಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಅಪ್ಪ
ಹ್ಞೂ
ಅಪ್ಪ ಪ್ರಸಾದ್, ಅಮ್ಮ ಪ್ರಸಾದ್.
ಹ್ಞೂ ಯಾರು ಬೇಕು?
ಅಮ್ಮ.
ಈಗ ಅಪ್ಪ ಅಂದೆ.
ಅಮ್ಮಮ್ಮಿ ಪಪ್ಪ.
ಅಜ್ಜಿ ಬೇಕಾ ಅಮ್ಮ ಬೇಕಾ?
ಅಮ್ಮ ಬೇಕು.
ಹಾಂ, ಅಜ್ಜಿ
ಅಮ್ಮ ಬೇಕು. ಅಜ್ಜಿ ಬೇಕು.
ಅಜ್ಜಿ
ಅಮ್ಮ ಬೇಕು.
ಹಂಗಲ್ಲ, ಅಜ್ಜಿ ಬೇಕಾ ಅಮ್ಮ ಬೇಕಾ?
ಅಮ್ಮ ಬೇಕು.
ಅಜ್ಜಿ
ಅಜ್ಜಿ ಬೇಕು.
ಅಜ್ಜಿನೂ ಬೇಕು.
ಹ್ಞೂ ಅಜ್ಜಿ ಬೇಕು.
ಹಾಂ ಬೇಕು.
ಹ್ಞೂ
ಅಜ್ಜಿ ಬೇಡ, ಬೇಡ ಅಜ್ಜಿ
ಹ್ಞೂ ಬೇಕೆ ಬೇಕು.
ಬೇಡ.
ಬೇಡ. ಆಯಿತು ಬಿಡು, ನಾನು ಬೇಡ ನೀನು. ಈಗ ಏನು ಗೊತ್ತಾ, ನಿನ್ನ ಬಟ್ಟೆ ತಡಿ ಇಲ್ಲಿ ಕೂತ್ಕೋ. ಏನು ಗೊತ್ತಾ, ಇಲ್ಲಿ ಕೇಳಿಸ್ಕೊ, ಏನು ಗೊತ್ತಾ, ನಿನ್ನ ಬಟ್ಟೆ ಎಲ್ಲನೂ, ನಿನ್ನ ಬಟ್ಟೆ ಎಲ್ಲನೂ ಹಾಂ ಬ್ಯಾಗಿಗೆ ತುಂಬ್ಕೊ. ನಿನ್ನ ಬಟ್ಟೆ ಎಲ್ಲ ಬ್ಯಾಗಿಗೆ ತುಂಬ್ಕೊ, ಹೋಗು. ನಾವು ಬೇರೆ ಪಾಪನ ಕರ್ಕೊಂಬರ್ತೀವಿ, ಇವಳು ನೆಕ್ಸ್ಟ್ ಬೇಡ ನಮಗೆ. ಓಕೆ ಆಯಿತು.